ಶ್ರಾವಣ ಮಾಸದ ಪ್ರತಿಯೊಂದು ಶುಕ್ರವಾರ ಮತ್ತು ಭಾನುವಾರದಂದು ಹೂಕಟ್ಟನ್ನು ಮಾಡಿ, ತುಳಸಿ ಪೂಜೆ ಮಾಡಿ, ನಂತರ ಪ್ರತಿಯೊಂದು ಹೊಸ್ತಿಲನ್ನು ಪೂಜಿಸಿ ನಾವು ದೇವರ ಪೂಜೆಯೊಂದನ್ನು ಸಣ್ಣ ರೂಪದಲ್ಲಿ ಮಾಡ್ತೇವೆ. ಅದಕ್ಕಾಗಿ ಸಣ್ಣ ರೂಪದಲ್ಲಿ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡುವುದು ರೂಢಿ. ಈ ಒಂದು ಸಂಭ್ರಮವನ್ನು ನಾವು ಚೂಡಿ ಪೂಜೆ ಅಂತೇವೆ. ಈ ಪೂಜಿಸಿದ ಚೂಡಿಯನ್ನು ನಾವು ಹಿರಿಯರಿಗೆ ಕೊಟ್ಟು ಕಾಲು ನಮಸ್ಕಾರ ಮಾಡುವಂಥ ಒಂದು ವಿಶೇಷ ಪದ್ಧತಿಗಾಗಿ ಮಾಡಿದಂತಹ ನೈವೇದ್ಯದ ಒಂದು ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡಲಿದ್ದೇನೆ. ಇದು ಮೋಹನ್ ಲಾಡು ಅಂತ ಹೇಳ್ತೇವೆ. ಯಾವುದೇ ಹಬ್ಬಕ್ಕೂ ಈ ಉಂಡೆಯನ್ನು ಮಾಡ್ಬೋದು. ಕೃಷ್ಣಾಷ್ಟಮಿಗೂ ಸಹ ಈ ಉಂಡೆಯನ್ನು ಮಾಡ್ತಾರೆ. ನೋಡಲಿಕ್ಕೆ ಅಷ್ಟು ಚಂದ ಅಲ್ಲ, ಏನೋ ಒಂಥರ ಶೇಪ್ಲೆಸ್ ಅಂತ ಅನಿಸುತ್ತೆ. ಆದರೆ ರುಚಿ ಮಾತ್ರ ಬಹಳಷ್ಟು ಖುಷಿ ಆಗ್ತದೆ. ಎಲ್ಲರಿಗೂ ಇಷ್ಟವಾಗುವಂಥ ಈ ಮೋಹನ್ ಲಾಡುವನ್ನು ಮಾಡುವ ವಿಧಾನವನ್ನು ನೋಡಿ ಬನ್ನಿ. ಅದಕ್ಕಾಗಿ ನಾನು ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಒಂದು ನೂರೈವತ್ತು ಗ್ರಾಮ್ ಇರ್ಬೋದೇನೋ ಅಷ್ಟೆ. ಇದಕ್ಕೀಗ ಒಂದು ಚಮಚೆಯಷ್ಟು ತುಪ್ಪ ಹಾಕ್ಕೊಳ್ತೇನೆ. ಇದೇ ಒಂದು ಮುಖ್ಯವಾದ ಪ್ರೊಸೀಜರ್ ಅಂತ ಹೇಳ್ಬೋದು. ಹಿಟ್ಟನ್ನು ಮತ್ತು ತುಪ್ಪವನ್ನು ಚೆನ್ನಾಗಿ ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡಬೇಕು. ಹಾಕಿದ ತುಪ್ಪ ಇಡೀ ಹಿಟ್ಟಿಗೆ ಚೆನ್ನಾಗಿ ತಾಗಿ ಬರಬೇಕು, ಅಷ್ಟು ಚೆನ್ನಾಗಿ ಇದನ್ನು ಕಲಸುವಂಥದ್ದು. ಡ್ರೈ ಆಗಿ ಹೀಗೆ ಚೆನ್ನಾಗಿ ಕಲಸಿದಲ್ಲಿ ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗಟ್ಟಿಯಾಗಿ ಪೂರಿಯ ಹಿಟ್ಟಿಗಿಂತ ಇನ್ನೂ ಗಟ್ಟಿಯಾಗಿ ಕಲಸಿದಾಗ ಮಾಡುವ puri ತುಂಬ ಗರಿ ಗರಿ ಆಗ್ತದೆ. ಸೊ ನಾನು ಸ್ವಲ್ಪ ನೀರು ಹಾಕಿದ್ದು ನಿಮ್ಗೆ ಕಾಣಿಸ್ತಾ ಇದೆ. ತುಂಬ ಗಟ್ಟಿಯಾಗಿ ಕಲಿಸ್ಕೊಂಡು ಒಂದು ಗ ಮುದ್ದೆ ಮಾಡ್ಕೊಳ್ತೇನೆ. ಇದು ನಾನು ಬೇರೊಂದು ಕಾರಣಕ್ಕೂ ಜ ಸ್ವಲ್ಪ ಜಾಸ್ತಿ ಹಿಟ್ಟನ್ನೇ ಕಲಿಸ್ಕೊಂಡಿರೋದು. ಅದಕ್ಕೆ ಇದರದ್ದು ಅರ್ಧದಷ್ಟು ಮಾತ್ರ ನಾನು ಈ ಉಂಡೆಗಾಗಿ ಬಳಸ್ಕೊತೇನೆ. ಒಂದು ಅರ್ಧ ಗಂಟೆ ಮುಚ್ಚಿಟ್ಟಿದ್ದೆ. ಈಗ ಲಟ್ಟಿಸ್ಕೊಳ್ತಾ ಇದ್ದೇನೆ ನೋಡಿ. ದೊಡ್ಡ ಪೂರಿಯನ್ನು ಲಟ್ಟಿಸಿ ದೊಡ್ಡದಾಗಿಯೇ ನೇರವಾಗಿ ಕರಿಯೋದು ಸುಲಭ ಆಗ್ತದೆ. ಇಡೀ ಅದನ್ನು ಬೇಕಿದ್ದರೆ ಸಣ್ಣ ಸಣ್ಣ ಪೂರಿಗಳನ್ನು ಮಾಡ್ಕೋಬೋದು. ಈಗ ಚೆನ್ನಾಗಿ ಅದನ್ನು ಒತ್ತಿ ಒತ್ತಿ ಗರಿ ಗರಿ ಆಗುವಂತೆ, ಅದನ್ನು ಉಬ್ಬದಂತೆ, ಮೆತ್ತಗಾಗದಂತೆ ಸಣ್ಣ ಮೀಡಿಯಮ್ ಉರಿಯಲ್ಲೇ ಈಗ ಕರೆದಿದ್ದು ಕಾಣಿಸ್ತಾ ಇದೆ. ಅದನ್ನು ಪುಡಿ ಮಾಡಿಕೊಳ್ಳುವಾಗ ನಿಮಗೆ ಸರಿ ಗೊತ್ತಾಗ್ತದೆ ನೋಡಿ ಎಷ್ಟು ಗರಿ ಗರಿಯಾಗಿದೆ ಅಂತ. ಇದನ್ನು ಸಾಧಾರಣ ಕೈಯಿಂದೆಲ್ಲ ಚೆನ್ನಾಗಿ ಒತ್ತಿಬಿಟ್ಟು ಹದ ಪುಡಿಯಾಗಿ ಮಾಡ್ಕೋಬೇಕು. ಇನ್ನೊಂದು ಸಣ್ಣ ಪ್ಯಾನಲ್ಲಿ ಒಂದು ಚಮಚೆ ತುಪ್ಪದಲ್ಲಿ ನಿಮಗಿಷ್ಟವಿರುವಂಥ ಯಾವುದೇ ಡ್ರೈ ಫ್ರೂಟ್ಸಿನ ತುಂಡುಗಳನ್ನು ಮತ್ತು ಲವಂಗ ರುಚಿಗಾಗಿ ಒಂದು ನಾಲ್ಕು ಹಾಕ್ಕೊಂಡಿದ್ದೇನೆ. ಈಗ ಮತ್ತು ಗೋಡಂಬಿಯನ್ನು ಹಾಕ್ಕೊಂಡದ್ದು ಚೆನ್ನಾಗಿ ಕೆಂಪಾಗ್ತಾ ಇದೆ ಎನ್ನುವಾಗ ದ್ರಾಕ್ಷಿಯನ್ನು ಹಾಕಿ ಒಂದು ಸತಿ ಆಚೆ ಈಚೆ ಕೈಯಿಂದ ಸ್ವಲ್ಪ ಮಗ್ಚಾಕಿ ಆಫ್ ಮಾಡಿ ಬಿಡೋದು. ಅದೇ ಬಿಸಿಯಲ್ಲೇ ಅದು ಸಹಿತ ಫ್ರೈ ಆಗಿ ಬರುತ್ತೆ. ಆಮೇಲೆ ಸ್ವಲ್ಪ ಅದನ್ನು ಬೇರೆ ಬೇರೊಂದು ತಟ್ಟೆಯಲ್ಲಿ ತೆಗೆದು ಹಾಕಿ ಇಟ್ಕೋಬೇಕು. ಆ ತುಪ್ಪ ಏನು ಉಳಿತದಲ್ಲ ಅದರಲ್ಲಿ ಒಂದು ಸ್ವಲ್ಪ ನೀರನ್ನು, ಒಂದು ಕಾಲು ಭಾಗದಷ್ಟು ನೀರನ್ನು ಹಾಕಿ ಅದರಲ್ಲಿ ನಾನು ಅರ್ಧದಷ್ಟು ಸಕ್ಕರೆ ತೊಗೊಂಡಿದ್ದೇನೆ. ಯಾಕೆಂದರೆ ಹಿಟ್ಟು ನಾನು ಅರ್ಧದಷ್ಟು ತ ಕಲಸಿರೋದ್ರಲ್ಲೇ ಅರ್ಧದಷ್ಟು ತೊಗೊಂಡಿರೋದ್ರಿಂದ ಸಕ್ಕರೆ ಅಷ್ಟೇ ಗೋಧಿ ಹಿಟ್ಟಿನ ಅರ್ಧದಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ದೇನೆ. ಇದು ಚೆನ್ನಾಗೆ ಕರಗಿ ಪಾಕ ಆಗಬೇಕು, ಒಂದೆಳೆ ಪಾಕ ಆಗಬೇಕು. ಹೀಗೆ ಬೀಳ್ತಾ ಇದೆ ಅಂದರೆ ಇದು ಒಂದೆಳೆ ಆಗಿದೆ ಅಂತ ಕಾಣಿಸ್ತದೆ. ಅದನ್ನು ಸ್ವಲ್ಪ ತಣ್ಣಿಸಿದ ನಂತರ ಒಂದು ಹನಿಯನ್ನು ಒತ್ತಿ ನೋಡಿದಾಗ ಒಂದೆಳೆ ಪಾಕ ಆಗಿದೆ ಅನ್ನೋದು ಕರೆಕ್ಟಾಗಿ ಕನ್ಫರ್ಮ್ ಆಗ್ತದೆ. ನೋಡಿ, ಈಗ ತಣ್ಣಕ್ಕಾಗಿದೆ. ಒಂದು ಸ್ವಲ್ಪ ನಾನು ಒತ್ತಿ ತೋರಿಸ್ತಾ ಇದ್ದೇನೆ, ಒಂದೆಳೆ ಪಾಕ ಆಗಿದೆ. ಇಲ್ಲಿಗೆ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡುವಂಥದ್ದು ಮಾಡಿ ನಂತರ ನಾವು ಪುಡಿ ಮಾಡಿಟ್ಕೊಂಡಂತಹ puri ಹಾಗೆಯೇ ನಾವು ಹುರಿದಿಟ್ಕೊಂಡಂತಹ ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕಿ ಅದರಲ್ಲಿ ಬೇಗ ಬೇಗ ಕಲಸಿ ಕೆಳಗಿಳಿಸ್ಕೋಬೇಕು. ಆಮೇಲೆ ಬಿಸಿ ಇದ್ದಾಗಲೇ ಈ ಉಂಡೆಯನ್ನು ಕಟ್ಟುವಂಥದ್ದು. ಅದಕ್ಕಾಗಿ ಒಂದು ಸ್ವಲ್ಪ ತುಪ್ಪ ಹಚ್ಕೊಳ್ಳೋಣ. ಇಲ್ದಿದ್ರೆ ಈ ಬಿಸಿ ಬಿಸಿ ಕಟ್ಟುವಾಗ ಕೈಯೆಲ್ಲ ಸುಡುತ್ತೆ. ನೋಡಿ, ಹಾಗೆ ತೆಗಿಲಿಕ್ಕೆ ಹೋದರೆ ತುಂಬ ಬಿಸಿ ಇತ್ತು. ತುಪ್ಪ ಹಚ್ಕೊಂಡು ಕಟ್ಟಲಿಕ್ಕೆ ಸಾಧಾರಣ ಆಗ್ತದೆ. ಆದರೂ ಈ ಉಂಡೆನ ಕಟ್ಟೋದು ಸ್ವಲ್ಪ ಬಿಸಿ ಬಿಸಿಯಾಗಿರೋದ್ರಿಂದ ಕಷ್ಟ ಆಗ್ತದೆ ಅಂತೇಳಿ ನಾನು ಹೆಚ್ಚು ಉಂಡೆ ಇದನ್ನು ಮಾಡಲ್ಲ. ಎಷ್ಟು ರುಚಿ ಅಂದರೆ ಇಷ್ಟೇನಾ ಮಾಡಿದ್ದಮ್ಮ ಅಂತ ಕೇಳ್ತಾರೆ. ನನಗೂ ಇನ್ನೂ ಒಂದು ನಾಲ್ಕು ಮಾಡಿದರೆ ಚೆನ್ನಾಗಿತ್ತು ಅನಿಸುತ್ತೆ. ಆದರೆ ಉಂಡೆ ಕಟ್ಟೋದು ಒಂದು ಸ್ವಲ್ಪ ಯಾರಾದರೂ ಜೊತೆ ಇದ್ದರೆ ಬೇಗ ಬೇಗ ನಾಲ್ಕು ಜನ ಕೈ ಹಾಕಿ ಬೇಗ ಬೇಗ ಮಾಡ್ಬೋದು. ಭಾಳ ಸುಲಭದ ಉಂಡೆ, ಕಟ್ಟೋಕ್ಕೆ ಮಾತ್ರ ಕೈ ಉರಿ ಬರುತ್ತೆ ಅನ್ನೋದೇ ಒಂದು ಕಷ್ಟ. ಇನ್ನೇನೂ ಕಷ್ಟ ಇಲ್ಲದ ಉಂಡೆ, ಟೇಸ್ಟಾಗಿರುತ್ತೆ, ನೋಡೋಕ್ಕಷ್ಟು ಚಂದ ಅಲ್ಲ. ಅದರಲ್ಲೂ ಇದು ಕೆಂಪು ಕೆಂಪಾಗಿರೋದಕ್ಕೆ ಕಾರಣ ನಾನು ಗೋಧಿ ಹಿಟ್ಟಿಂದ ಮಾಡಿದ್ದೇನೆ. ಇದನ್ನೊಂದು ಸರಿಯಾಗಿ ಗಮನಿಸಿ, ಮೈದಾ ಹಿಟ್ಟಿಂದ ಮಾಡಿದ್ರೆ ಬೆಳ್ಳಕ್ಕಾಗ್ತದೆ ಉಂಡೆಗಳು. ಏನೇ ಅನ್ನಿ, ಎಲ್ಲ ಮಕ್ಕಳಿಗೆ ಮತ್ತು ಹಲ್ಲು ಗಟ್ಟಿ ಇದ್ದವರಿಗೆ ಈ ಉಂಡೆ ಬಹಳ ಪ್ರಿಯವಾದದ್ದು ಅಂತ ಹೇಳ್ಬೋದು. ಯಾಕೆ ಅಂದರೆ crunchy ಯಾಗಿರುತ್ತೆ ಆ puri, ಗರಿಗರಿಯಾದ puri, ಆಮೇಲೆ ಡ್ರೈ ಫ್ರೂಟ್ಸ್, ಆಮೇಲೆ ಸಕ್ಕರೆ ಪಾಕ, ಇವು ಆ ಕಾಂಬಿನೇಷನ್ ತಿಂದಾಗಲೇ ಗೊತ್ತು ಖುಷಿಯಾಗತ್ತೆ. ಮಾಡಿ ನೋಡಿ ವೀಕ್ಷಕರೇ, ಖಂಡಿತವಾಗಿಯೂ ನನ್ನ ಈ ವಿಡಿಯೋಕ್ಕೆ ಒಂದು ಲೈಕನ್ನು ಕೊಡ್ತೀರಾ. Thank you for watching.